Hello friends, welcome to Geetha ಸಂಸಾರ ಸಂತೆ.
ಯಾವ
ಯಾವುದೇ ಹಣ್ಣುಗಳನ್ನಿಡಿ, ಇಲ್ಲ ಯಾವ್ದಾದ್ರು ಒಂಚೂರು ಲಿಂಬೆಹಣ್ಣಿಡಿ, ಅಡುಗೆ ಮನೇಲಂತೂ ಅದು ಏನು ಎಷ್ಟು ಕ್ಲೀನ್ ಮಾಡಿದ್ರೂ ಈ ನುಸಿಗಳ ಕಾಟ ತಪ್ಪೋದಿಲ್ಲ. ಒಂಚೂರು ಮಜ್ಜಿಗೆ ಬಿದ್ರೂ ನುಸಿ. ಈ ನುಸಿಗಳು ಯಾವ್ದಾದ್ರು ಪದಾರ್ಥ ಮೇಲೆ ಕೂತ್ರೂ ಸಹಿತ ಆ ಪದಾರ್ಥವನ್ನು ತಿನ್ಲಿಕ್ಕಂತೂ ಮನಸ್ಸೇ ಆಗೋದಿಲ್ಲ, ತುಂಬಾ ಬೇಜಾರಾಗತ್ತೆ. ಫ್ರೆಂಡ್ಸ್, ಇನ್ಮೇಲಿಂದ ನುಸಿಗಳ ಬಗ್ಗೆ ನಾವು ಹೆದರೋ ಅವಶ್ಯಕತೆಯೇ ಇಲ್ಲ. ಈಸಿಯಾಗಿ ನಾವು ನುಸಿಗಳಿಂದ ಪಾರಾಗ್ಬೋದು. ಅದಕ್ಕೆ ಅಂತ ಒಂದು ಸೂಪರ್ ಆದಂಥ ಎರಡು ಟಿಪ್ಸನ್ನು ಹೇಳ್ತೀನಿ ನೋಡಿ. ಇವಾಗ ನೀವು ಯಾವುದಾದ್ರೂ ಒಂದು ಬೌಲ್ ತೊಗೊಳ್ಳಿ, ಪ್ಲಾಸ್ಟಿಕ್ ಬೌಲ್ ಆದರೂ ಪರವಾಗಿಲ್ಲ, ಇಲ್ಲ ಒಂದು ಗ್ಲಾಸ್ ಲೋಟ ಥರ ಆದರೂ ಪರವಾಗಿಲ್ಲ. ನೋಡಿ, ಆ ಬೌಲಿಗೆ ಒಂದು ಕಾಲು ಗ್ಲಾಸ್ ನೀರನ್ನು ನಾನು ಇಲ್ಲೇ ಹಾಕ್ತಾ ಇದ್ದೀನಿ. ಇದಕ್ಕಿವಾಗ ಒಂದು ಸ್ಪೂನ್ ಸಕ್ಕರೆಯನ್ನು ಹಾಕೊಳ್ಳೋಣ ನೋಡಿ. ಒಂದು ಸ್ಪೂನ್ ಆದರೆ ಸಾಕು. ನೀವು ಬೇಕಾದರೆ ಜಾಸ್ತಿನೂ ಮಾಡ್ಕೊಬೋದು, ಎರಡೆರಡು ಬೌಲ್ಗಳನ್ನು ಬೇಕಾದರೆ ಮಾಡಿ ಇಟ್ಕೋಬೋದು. ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ಇವಾಗ ಸಕ್ಕರೆ ಸ್ವಲ್ಪ ಚೆನ್ನಾಗಿ ಕರಗಬೇಕು ನೀರಿನಲ್ಲಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ನಾವು ಹಣ್ಣಾದಂಥ ಕಳಿತ ಹಣ್ಣಾಗಿರುತ್ತಲ್ಲ, ಅಂದರೆ ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು ಅಂಥ ಬಾಳೆಹಣ್ಣನ್ನು ತಗೋಬೇಕು. ಒಂದು ವೇಳೆ ಬಾಳೆಹಣ್ಣಿಲ್ಲ ಅಂದರೆ ಆ್ಯಪಲನ್ನು ತೊಗೋಬೋದು, ಇಲ್ಲ ಪೇರ್ಲೆಯನ್ನು ತೊಗೋಬೋದು. ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರಬೇಕು, ಸ್ವಲ್ಪ ಸ್ಮೆಲ್ ಬರ್ತಾ ಇರಬೇಕು ಆ ಹಣ್ಣಿಂದು, ಆ ರೀತಿ. ಇಲ್ಲಿ ನಾನು ನೋಡಿ ಬಾಳೆಹಣ್ಣನ್ನು ತಗೊಳ್ತಾ ಇದ್ದೀನಿ. ಈ ಬಾಳೆಹಣ್ಣನ್ನು ನಾವು ಚೆನ್ನಾಗಿ ಕಟ್ ಮಾಡಿ ಸ್ಲೈಸ್ ಮಾಡಿ ಹಾಕ್ಕೋಬೇಕು ಈ ನೀರಿಗೆ, ಸಕ್ಕರೆ ನೀರಿಗೆ. ಈ ಬಾಳೆಹಣ್ಣು ಅಥವಾ ಯಾವುದೇ ನೀವು ಹಣ್ಣು ತೊಗೊಂಡ್ರು ಅದರ ಸ್ಮೆಲ್ಲಿಗೆ ತುಂಬ ಬೇಗ ಈ ನುಸಿಗಳು ಅಟ್ರ್ಯಾಕ್ಟ್ ಆಗ್ತವೆ. ಅದಕ್ಕೋಸ್ಕರ ಇಲ್ಲಿ ಹಣ್ಣನ್ನು ಹಾಕಿರೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಡಿಶ್ ವಾಶ್ ಲಿಕ್ವಿಡನ್ನು ತಗೊಳ್ಳೋಣ. ನೋಡಿ, ಒಂದು ಸ್ಪೂನ್ ಆದರೆ ಸಾಕು. ಒಂದು ವೇಳೆ ನಿಮಗೆ ಡಿಶ್ ವಾಶ್ ಲಿಕ್ವಿಡ್ ಇಲ್ಲ ಅಂತ ಅಂದರೆ ಸೋಪಿನ ಪುಡಿನೂ ಬೇಕಾದರೆ ತಗೋಬೋದು. ನೋಡಿ, ಇಲ್ಲಿ ಒಂದು ಸ್ಪೂನನ್ನು ನಾನು ಲಿಕ್ವಿಡ್ ಹಾಕ್ತಾ ಇದ್ದೀನಿ. ಈ ಲಿಕ್ವಿಡನ್ನು ಯಾಕೆ ಹಾಕ್ತಿದ್ದೀವಿ ಅಂದರೆ ನುಸಿಗಳು ಇದರೊಳಗೆ ಬಂದಾಗ ಅಲ್ಲೇ ಅವು ಸ್ವಲ್ಪ ಎಚ್ಚರ ತಪ್ತವೆ, ಅದಕ್ಕೋಸ್ಕರ. ಇವಾಗ ಇದನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಈ ಥರ. ಇವಾಗ ಏನು ಮಾಡಬೇಕು ಅಂದರೆ ಒಂದು ಪ್ಲಾಸ್ಟಿಕ್ ಪೇಪರ್ ಇರುತ್ತಲ್ಲ ನೋಡಿ ಈ ಥರ, ಇದನ್ನು ನಾವು ಈ ಬೌಲಿಗೆ ಈ ಥರ ಟೈಟಾಗಿ ಕಟ್ಕೋಬೇಕು. ಯಾವ್ದಾದ್ರು ರಬ್ಬರ್ ಬ್ಯಾಂಡ್ ಇದ್ರೂ ಅದನ್ನು ನೀವು ಫಿಕ್ಸ್ ಮಾಡ್ಕೋಬೋದು. ನೋಡಿ, ಈ ಥರ ಟೈಟಾಗಿ ನೀವು ಪ್ಲಾಸ್ಟಿಕ್ ಆ ಕಡೆ ಈ ಕಡೆ ಅಲ್ಗಾಡಬಾರ್ದು, ಆ ರೀತಿ ಫಿಕ್ಸ್ ಮಾಡಿದ್ಮೇಲೆ ಒಂದು ಸೂಜಿ ತಗೊಂಡು ನೀವು ಈ ಥರ ಅಲ್ಲಿ ಒಂದು ಚಿಕ್ಕ ಚಿಕ್ಕ ಹೋಲ್ಗಳು ಮಾಡಬೇಕು. ಹೋಲ್ ತುಂಬಾ ಚಿಕ್ಕದಿರಬೇಕು, ತುಂಬ ದೊಡ್ಡಕ್ಕಿರಬಾರ್ದು. ನುಸಿ ಒಂದು ವೇಳೆ ಅದರೊಳಗಡೆ ಹೋದರೆ ವಾಪಸ್ ಬರಬಾರ್ದು, ಆ ರೀತಿ ಹೋಲ್ಗಳನ್ನು ಮಾಡ್ಕೊಳ್ಳಿ ನೋಡಿ ಈ ರೀತಿ.
ನೋಡಿ, ಫುಲ್ಲು ಎಲ್ಲ ಕವರ್ ಮೇಲೆ ಚಿಕ್ಕ ಚಿಕ್ಕ ಹೋಲ್ಗಳನ್ನು ಮಾಡ್ಕೊಳ್ಳಿ. ನುಸಿ ಒಳಗಡೆ ಬಿದ್ದರೆ ಮತ್ತೆ ವಾಪಸ್ ಅದು ಬರೋದಿಲ್ಲ. ದೊಡ್ಡ ಹೋಲಿದ್ರೆ ನುಸಿಗಳು ಮತ್ತೆ ಮೇಲೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಎಲ್ಲಿ ನೀವು ಹಣ್ಣುಗಳನ್ನು ಇಡ್ತೀರೋ, ತುಂಬ ಹಣ್ಣು ಇಟ್ಟಿರ್ತೀರೋ ಆ ಜಾಗದಲ್ಲಿ, ಅಡುಗೆ ಮನೇಲಿ ಯಾವ್ದಾದ್ರು ಒಂದು ಮೂಲೆಯಲ್ಲಿ, ಮತ್ತು ನಿಮ್ಗೆ ಎಲ್ಲಿ ನುಸಿ ಜಾಸ್ತಿ ಬರ್ತಾ ಇರುತ್ತೋ ಆ ಜಾಗದಲ್ಲಿಟ್ಟರೆ ನುಸಿಗಳೆಲ್ಲ ಇದರೊಳಗೆ ಬೇಗ ಬೀಳುತ್ತೆ. ನೆಕ್ಸ್ಟ್ ಇನ್ನೊಂದು ಸಿಂಪಲ್ ಮೆಥಡನ್ನು ಹೇಳ್ತೀನಿ ನೋಡಿ. ಈ ಥರ ಯಾವ್ದಾದ್ರು ಪ್ಲಾಸ್ಟಿಕ್ಕು ಸ್ವಲ್ಪ ಹೈಟ್ ಇರಬೇಕು, ಈ ಥರದೊಂದು ಬಾಟಲ್ ತೊಗೊಳ್ಳಿ. ಈ ಬಾಟ್ಲಿಗೆ ನಾನಿಲ್ಲಿ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ ನೋಡಿ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ಇವಾಗ ಇದಕ್ಕೆ ನಾವು ಒಂದು ಸ್ಪೂನ್ ಆ್ಯಪಲ್ ಸಿಡರ್ ವಿನೆಗರನ್ನು ಹಾಕೊಳ್ಳೋಣ. ನೋಡಿ, ವಿನೆಗರ್ ಅಂತೂ ಸಾಧಾರಣವಾಗಿ ಎಲ್ಲರ ಮನೇಲಿ ಇರುತ್ತೆ. ಒಂದು ವೇಳೆ ಯಾರ ಮನೇಲಿಲ್ಲೋ ಅವರು ಲೆಮನನ್ನು ಹಿಂಡ್ಕೋಬೋದು. ಒಂದು ಅರ್ಧ ಸ್ಪೂನ್ ಲೆಮನ್ ಲೆಮನನ್ನು ಈ ನೀರಿಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನ್ ಜೇನುತುಪ್ಪವನ್ನು ಹಾಕ್ತಾಯಿದ್ದೀನಿ ನೋಡಿ, ಈ ಥರ. ಒಂದು ವೇಳೆ ಯಾರ ಮನೇಲಿ ಜೇನುತುಪ್ಪ ಇಲ್ಲ ಅಂದರೆ ಸ್ವಲ್ಪ ಸಕ್ಕರೆನೇ ಹಾಕಿ, ಪರವಾಗಿಲ್ಲ. ಓಕೆ, ಜೇನುತುಪ್ಪ ಹಾಕಿದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದರ ಸ್ಮೆಲ್ಲಿಗೆ ಅದೊಂಥರ ನೀರಿನಲ್ಲಿ ಕರಡಿದಾಗ ಅದರದೇ ಆದಂಥ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಆ ನುಸಿಗಳನ್ನು ಅಟ್ರ್ಯಾಕ್ಟ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ವಿನಿಗರು ಅಷ್ಟೇ, ಜೇನುತುಪ್ಪನೂ ಅಷ್ಟೇ. ಇವಾಗ ಈ ಎಲ್ಲ ಮಿಶ್ರಣಕ್ಕೆ ಮತ್ತೆ ತುಂಬಾ ಹಣ್ಣಾಗಿರಬೇಕು ಅಂಥ ಬಾಳೆಹಣ್ಣನ್ನು ಹಾಕಿ. ನನಗೆ ಇಲ್ಲಿ ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಹಣ್ಣಾಗಿಲ್ಲ, ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ನಾನು ಸ್ವಲ್ಪ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ರೀತಿಯ ಪೇರ್ಲಹಣ್ಣಾಗಲಿ, ಪಪ್ಪಾಯಿ, ಈ ರೀತಿ ಯಾವುದೇ ಹಣ್ಣನ್ನಾದರೂ ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರಬೇಕು ಅಂಥ ಹಣ್ಣನ್ನು ಹಾಕಿ ನೋಡಿ ಇಲ್ಲಿ ಈ ಥರ ಸ್ವಲ್ಪ ಸ್ವಲ್ಪ ಒಂದು ರೌಂಡ್ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ಈ ಥರ ಒಂದು ವೈಟ್ ಪೇಪರ್ ತೊಗೊಳ್ಳಿ. ಓಕೆ, ಕೊಟ್ಟೆ ಮಾಡ್ಕೋಬೇಕು ನೀವು ಈ ಪೇಪರಿಂದ. ಮಂಡಕ್ಕಿ ತಿಂತೀವಲ್ಲ ಆ ರೀತಿ ಕೊಟ್ಟೆ ಮಾಡ್ಕೊಳ್ಳಿ. ಈ ಪೇಪರ್ ಕೊಟ್ಟೆಗೆ ಇವಾಗ ನಾವು ಒಂದು ಪ್ಲಾಸ್ಟ್ರನ್ನು ಈ ರೀತಿ ಅಂಟಿಸೋಣ ನೋಡಿ, ಈ ರೀತಿ. ಇದು ಓಪನ್ ಆಗಬಾರ್ದು, ಅದಕ್ಕೋಸ್ಕರ. ನೆಕ್ಸ್ಟ್ ನಾವು ಕೊಟ್ಟೆಯ ಎಂಡಿರುತ್ತಲ್ಲ ಅದನ್ನು ಒಂಚೂರು ಕಟ್ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಬೇಡ ನೋಡಿ, ನಿಮ್ಗೆ ಗೊತ್ತಾಗ ತೋರಿಸ್ತೀನಿ. ಚಿಕ್ಕದಾದಂಥ ಒಂದು ಹೋಲಾದರೆ ಸಾಕು, ಅದಕ್ಕೋಸ್ಕರ. ಇವಾಗ ಇದನ್ನು ನಾವು ಈ ರೀತಿ ಬಾಟಲಲ್ಲಿ ಇದನ್ನು ಇಡಬೇಕು ನೋಡಿ. ಇವಾಗ ನಾವು ಈ ಕೊಟ್ಟೆ ಇಟ್ಟಾಗ ಆ ಕೊಟ್ಟೆಯ ತುದಿ ನೀರನ್ನು ತಾಗಬಾರ್ದು. ನೀರಿಗೆ ತಾಗಿದರೆ ಕೊಟ್ಟೆ ಹಸಿ ಆಗತ್ತೆ. ಅದಕ್ಕೋಸ್ಕರ ನೀರನ್ನು ಬಿಟ್ಟು ಮೇಲ್ಭಾಗದಲ್ಲಿ ಕೊಟ್ಟೆ ನೋಡಿ ಕಾಣಿಸ್ತಾ ಇದೆಯಲ್ಲ, ಎಡ್ಜ್ ಮೇಲ್ಭಾಗದಲ್ಲಿದೆ, ಈ ರೀತಿ ನೀವು ಇಡಬೇಕು. ನೆಕ್ಸ್ಟ್ ನಾವು ಕೊಟ್ಟೆ ಮತ್ತು ಬಾಟಲಿನ ಎಡ್ಜ್ ಇರುತ್ತಲ್ಲ ಅದು ಓಪನ್ ಆಗಿರುತ್ತೆ, ಅದನ್ನು ನಾವು ಈ ಥರ ಪ್ಲಾಸ್ಟ್ರಿಂದ ಕ್ಲೋಸ್ ಮಾಡಿಬಿಡಬೇಕು. ಒಂದು ವೇಳೆ ಪ್ಲಾಸ್ಟ್ರ್ ಇಲ್ಲ ಅಂದರೆ ಯಾವ್ದಾದ್ರು ಬಟ್ಟೆನ ನೀಟಾಗಿ ನೀವು ಕಟ್ಟಿದ್ರೂ ಬರುತ್ತೆ ನೋಡಿ. ಈ ರೀತಿ ಕ್ಲೋಸ್ ಮಾಡಿ.
ಸುತ್ತಲೂ ನೀಟಾಗಿ ಕ್ಲೋಸ್ ಮಾಡಿ, ಯಾಕಂದರೆ ನುಸಿಗಳು ಅದರೊಳಗೆ ಬಿದ್ದರೆ ಮತ್ತೆ ವಾಪಸ್ ಬರಬಾರ್ದು, ಅದಕ್ಕೋಸ್ಕರ. ನೋಡಿ, ಈ ರೀತಿ ನೀಟಾಗಿ ಕ್ಲೋಸ್ ಮಾಡಿಬಿಡಿ. ಇವಾಗ ನೀವು ರೆಡಿ ಆಯಿತು ನೋಡಿ, ನುಸಿ ಕ್ಯಾಚ್ ಮಾಡುವಂತಹ ಮಿಷನ್. ಒಂದು ಸಿಂಪಲ್ ಟ್ರಿಕ್ಸ್ ಇದು. ನೆಕ್ಸ್ಟು ಇನ್ನೊಂದು, ಸಾಧಾರಣವಾಗಿ ಈ ಥರ ಹಣ್ಣುಗಳ ಮೇಲೆ ನೀವು ಈ ಥರ ಬುಟ್ಟಿ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಅಂಥವ್ರಿಗೆ ಹೇಳ್ತೀನಿ ನೋಡಿ. ಈ ಥರ ಪ್ಲಾಸ್ಟಿಕ್ ನೆಟ್ಟೆಡ್ ಬುಟ್ಟಿ ಸಿಗುತ್ತೆ, ಅದನ್ನು ಈ ಥರ ಮುಚ್ಚಿಟ್ಬಿಟ್ರೆ ನುಸಿಗಳು ಆಡೋದಿಲ್ಲ. ಆದರೂ ಒಂದೊಂದು ಸಲ ಈ ಬುಟ್ಟಿ ಒಳಗಡೆಯಿಂದ ನುಸಿಗಳು ಹಣ್ಣಿನೊಳಗಡೆ ಎಲ್ಲ ಕೂತ್ಕೊಳ್ಳುತ್ತೆ. ಆಮೇಲೆ ಈ ಬುಟ್ಟಿ ಮೇಲೆಲ್ಲ ಕೂತು ಗಲೀಜು ಮಾಡ್ತಾ ಇರುತ್ತೆ ನುಸಿ. ಅಂಥದಕ್ಕೆ ಏನು ಮಾಡಬೇಕು, ಈ ಬುಟ್ಟಿ ಮೇಲೆ ಒಂಚೂರು ಕರ್ಪೂರದ ಪೀಸ್ಗಳನ್ನು ಇಟ್ಟರೆ ನುಸಿಗಳು ಹತ್ತಿರ ಬರೋದಿಲ್ಲ. ನಿಮಗೆ ಯಾವುದು ಈಸಿ ಅನಿಸುತ್ತೋ ಅದನ್ನು ಮಾಡಿ. ತುಂಬಾ ಬೇಗ ನಿಮ್ಮ ಮನೇಲಿ ನುಸಿನೇ ಇರೋದಿಲ್ಲ. ಇದರಿಂದ ತುಂಬ ಒಳ್ಳೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನುಸಿಯನ್ನು ಕ್ಯಾಚ್ ಮಾಡುವಂಥ ಇನ್ಯಾವುದೇ ಒಂದು ವಿಧಾನಗಳಿದ್ದರೂ ನಮಗೆ ಕಮೆಂಟ್ಸಲ್ಲೇ ತಿಳಿಸಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಿಳಿಸೋದು ಮರೀಲೇಬೇಡಿ. ಮತ್ತು ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ. Till then be happy, take care, bye.